ನಮಸ್ಕಾರ ರೀ ಎಲ್ಲರಿಗೂ, ನಾ ಸಂಚಾರ ಮಂಜು ಮಾತಾಡೋದ. ನೀವು ನೋಡಾಕತ್ತೀರಿ ಸಂಚಾರ ಮಂಜು ವ್ಲಾಗ್ಸ್ ಯೂಟ್ಯೂಬ್ ಚಾನಲ. ಈ ವಿಡಿಯೋದೊಳಗೆ ಏನು ವಿಶೇಷತೆಪ್ಪ ಅಂದ್ರೆ, ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ಬಾಳು ಬೆಳಗುಂದಿಯವರು ಹಾಡಿದಂಥ ವಿಡಿಯೋಗಳನ್ನು ಫೋನ್ನಾಗ ಹೇಗೆ ನೋಡೋದಂತೇಳಿ. ಅದಕ್ಕೊಂದು ಆ್ಯಪ್ ಕೂಡ ಹೇಳಿದ್ದು ನಿಮಗೆ, ಜಿ ಫೈವ್ ಆ್ಯಪ್ ಅಂತೇಳಿ. ಭಾಳಷ್ಟು ಜನ ಆ ಆ್ಯಪ್ನಾಗ ಹೆಂಗೆ ತೊಗೊಳ್ಳೋದನ, ಬರ್ವಾತನ ಬರ್ವಾತನ ಹೆಂಗೆ ತೊಗೊಳ್ಳೋದನ ಅಂತೇಳಿ ಫೋನ್ ಮಾಡಿ ಕೇಳಿದಿರಿ, ವಾಟ್ಸಪ್ನಾಗ ಮೆಸೇಜು ಮಾಡಿದಿರಿ. ಅದನ್ನು ಹೇಗೆ ನೋಡೋದು ಅಂತ ಅನ್ನೋದು ಇವತ್ತಿನ ವಿಡಿಯೋದೊಳಗೆ ತೋರಿಸ್ತೇನೆ ನಿಮ್ಗೆ. ನೋಡಿರಿ, ಹೊಸಬ್ರು ಯಾರಾಗಿದ್ರೆ ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ಬಾಜು ಬರೋ ಬೆಲ್ ಐಕನು ಕ್ಲಿಕ್ ಮಾಡಿಕೊಡ್ರಿ, ಆಲ್ ನೋಟಿಫಿಕೇಷನ್ ಆನ್ ಮಾಡಿಕೊಡ್ರಿ. ನಾ ಹಾಕುವಂಥ ವಿಡಿಯೋಗಳಿಗೆ ನಿಮ್ಗೆ ಸ್ಕ್ರೀನ್ ಮೇಲೆ ಫಸ್ಟ್ ಬರ್ತಾವೆ, ನೋಡೋಕ್ಕೂ ಅನುಕೂಲ ಆಗುತ್ತೆ. ಏನು ಮಾಡಬೇಕಪ್ಪ ಅಂದ್ರೆ, ಈಗ ಪ್ಲೇಸ್ಟೋರ್ಗೆ ಹೋಗ್ರಿ. ಅಂದ್ರೆ ಮತ್ತೆ ಯಾರು ಹೊಸಬ್ರು ನೋಡಕತ್ತಿದ್ರೆ ಅವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಫಸ್ಟಿಂದ ನಾನು ತೋರಿಸ್ತೇನೆ ನಿಮ್ಗೆ. ಪ್ಲೇಸ್ಟೋರ್ ಆ್ಯಪಿಗೆ ಹೋಗೋದ, ಅಲ್ಲಿಂದ ನಿಮ್ಗೆ ಸ್ಕ್ರೀನ್ ವಿಡಿಯೋದಾಗ ತೋರಿಸ್ತೇನೆ ಈಗ ಅದನ್ನು ಹೆಂಗೆ ಡೌನ್ಲೋಡ್ ಮಾಡ್ಕೊಳ್ಳೋದ, ಹೆಂಗೆ ಆನ್ ಮಾಡೋದು ಅಂತೇಳಿ ನೋಡೋಣ ಬರ್ರಿ. ನೋಡಿ ಸ್ನೇಹಿತರೆ, ಜಿ ಫೈವ್ ಆ್ಯಪನ್ನು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು, ಆನಂತರ ಅದನ್ನು ಹೇಗೆ ಯೂಸ್ ಮಾಡೋದು, ಅದ್ರಾಗ ಹೇಗೆ ಬಾಳು ಬೆಳಗುಂದಿಯವರು ಹಾಡಿದಂಥ ವಿಡಿಯೋಗಳನ್ನು ನೋಡೋದು ಅನ್ನಂದ್ರೆ, ಈಗ ಫಸ್ಟಿಗೆ ನಿಮ್ಗೆ ಲಾಕ್ ಮಾಡಿ ಫಸ್ಟಿಂದ ತೋರಿಸ್ತೇನೆ ಬಡ್ಡಿಂದ. ಈ ರೀತಿ ಫೋನನ್ನು ಹೋಮ್ ಪೇಜಿಗೆ ಬರ್ರಿ. ಅಂದ್ರೆ ಫೋನ್ ಲಾಕ್ ತೆಗ್ದಾಗ ನಿಮ್ಮ ಫೋನ್ ಈ ಥರ ಇರ್ತೈತಿ, ಫುಲ್ಲ ಎಲ್ಲ ಆ್ಯಪ್ಗಳು ಇರ್ತಾವೆ. ಅದ್ರಾಗ ಹೋಗ್ರಿ ಪ್ಲೇಸ್ಟೋರ್ಗೆ. ಪ್ಲೇಸ್ಟೋರ್ಗೆ ಹೋಗಿ ಇಲ್ಲಿ ಸರ್ಚ್ ಬಟನ್ಯಾಗ ಜಿ ಡಬ್ಲ್ಯೂ ಇ ಆಮೇಲೆ ಫೈವ್ ಅಂತ ಹೊಡ್ರಿ. ಅಂದ್ರೆ ಜಿ ಡಬ್ಲ್ಯೂ ಇ ಐದು ಅಂತ ಹೊಡೆದ್ರಪ್ಪ ಅಂದ್ರೆ ಇಲ್ಲಿ ಮ್ಯಾಗ ತೋರಿಸ್ತೈತಿ ಸೀದಾ ಇಲ್ಲಿ ಜಿ ಡಬ್ಲ್ಯೂ ಯು ಅಂತ ಡಬ್ಲ್ಯೂ ಇ ಅಂತೇಳಿ. ಅದಕ್ಕೆ ಮಾಡಿ ಆಲ್ರೆಡಿ ನಂದು ಇನ್ಸ್ಟಾಲ್ ಆಗೈತಿ, ಅದಕ್ಕೆ ಅಪ್ಡೇಟ್ ಆಗ್ತದ. ಅದಕ್ಕೆ ಹೊಳ್ಳಿ ಆ ಆ್ಯಪ್ ಇನ್ಸ್ಟಾಲ್ ಆದ್ಮೇಲೆ ಬರ್ರಿ, ಇಲ್ಲಿ ಎಲ್ರಿ ನಿಮ್ಮ ಫೋನ್ಯಾಗ ಬರ್ತೈತಿ. ಆನಂತರ ಈ ರೀತಿ ಓಪನ್ ಆಗ ನೀವು ಸರ್ಚ್ ಮಾಡಿದ್ರಪ್ಪ ಅಂದ್ರೆ ಅಲ್ಲಿ ಸರಿಗಮ ನಿಮ್ಗೆ ಬರ್ಯಾಕೆ ಬಂದಿತ್ತಪ್ಪ ಅಂದ್ರೆ ಸರಿಗಮ ಅಂತ ಹಾಕ್ರಿ. ಇಲ್ಲಿ ತೋ ಆಲ್ರೆಡಿ ನಾನು ಸರ್ಚ್ ಮಾಡಿದೆನು, ಅದು ತೋರ್ಸಾಕೈತಿ ಇಲ್ಲಿ. ಅದಕ್ಕೆ ಹಿಂಗೆ ಕ್ಲಿಕ್ ಮಾಡಿರಪ್ಪ ಅಂದ್ರೆ ಈ ರೀತಿ ಓಪನ್ ಆಕತಿ. ಅದ್ರ ಮ್ಯಾಗ ಕ್ಲಿಕ್ ಮಾಡಿರಿ ಅಂದ್ರೆ ಪೂರ್ತಿ ಎಷ್ಟು ಅದ್ರ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಅಷ್ಟು ತೋರಿಸ್ತೈತಿ. ಮೇಲಾಗಿ ಇಲ್ಲೆಲ್ಲ ಅದ್ರ ಟೈಮಿಂಗ್ಸ್ ಯಾವ ಡೇಟಿಗೆ ಹಾಕಿದರು, ಆನಂತರ ಎಲ್ಲ ಎಲ್ಲದೂ ಅಲ್ಲಿ ತೋರಿಸ್ತೈತಿ ನಿಮಗೆ.
ಬಾಯ್ಸ್, ಇವತ್ತಿನ ಬಿರಿಯಾನಿ ನನ್ ಟ್ರೀಟ್. ಮಂಜು ಮುಜಿಬುಕ್ ಬಿರಿಯಾನಿ ಕೊಡ್ತಾನಂತೆ.
ಆಮೇಲೆ ನೋಡಿರಿ, ಇದ್ರೊಳಗೆ ಸ್ಕ್ರೀನ್ ವಿಡಿಯೋಗಳು ಕಾಣೋದಿಲ್ಲ ಅದ, ಬಹುಶಃ ಬ್ಲರ್ ಹಂಗೆ ಕಾಣ್ತೈತಿ. ಒಂದು ತಾಸಿದ ಹದಿನಾರು ಹದಿನಾರು ನಿಮಿಷ ಐತಿದ. ಇದರ ಫುಲ್ ಬಾಳು ಬೆಳಗುಂದಿ ವಿಡಿಯೋ ಐತಿ. ಇಷ್ಟ ಈ ಜಿ ಫೈವ್ ಆ್ಯಪನ್ನು ಓಪನ್ ಮಾಡ್ಕೊಂಡು ಯೂಸ್ ಮಾಡೋದ. ನೋಡಿದ್ರಲ್ಲ ಸ್ನೇಹಿತರೆ, ಜಿ ಫೈವ್ ಆ್ಯಪ್ನ್ಯಾಗ ಜಿ ಕನ್ನಡ ವಾಹಿನಿ ಒಳಗೆ ಈಗಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗ ಇಪ್ಪತ್ತೊಂದನೇ ಸೀಸನ್ದೊಳಗೆ ಹಾಡುವಂಥ ಕಲಾವಿದರುಗಳ ಹಾಡುಗಳನ್ನು ವಿಡಿಯೋಗಳನ್ನು ಹೇಗೆ ನೋಡೋದಂದ್ರೆ ಜಿ ಆ್ಯಪ್ನೊಳಗೆ ನಾ ತೋರಿಸ್ಕೊಟ್ಟನಿ. ಆ ರೀತಿ ಮೊಬೈಲ್ನಾಗ ಯಾರಾದರೂ ನೋಡುವಂಥರಿದ್ರೆ ಅಕ್ಕೆ ಅಪೇಕ್ಷೆ ಪಟ್ಟು ನೋಡಿರಿ. ಇನ್ನೊಂದು ಏನಪ್ಪ ಅಂದ್ರೆ ವಿಷಯ, ಅದ್ರೊಳಗೆ ಸ್ಕ್ರೀನ್ ವಿಡಿಯೋದೊಳಗೆ ಆನ್ ಮಾಡಕ್ಕೆ ಹೋದಾಗ ಅಲ್ಲಿ ಕಂಪ್ಲೀಟ್ ಅದು ಆ್ಯಪ್ ಓಪನ್ ಆತಂದ್ರೆ ಪೂರ್ತಿ ಸ್ಕ್ರೀನ್ ವಿಡಿಯೋದೊಳಗೆ ಬ್ಲ್ಯಾಕ್ ಆಗ್ತೈತಿ. ಬಹುಶಃ ಅವ್ರ ಆ್ಯಪ್ನಾಗ ಅದನ್ನು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಳಕ್ಕೆ ಪರ್ಮಿಷನ್ ಇದ್ದಂಗೆ ಕಾಣಂಗಿಲ್ಲ, ಅದಕ್ಕೋಸ್ಕರ ಅದು ಅಷ್ಟು ಬ್ಲ್ಯಾಕ್ ತೋರ್ಸಾಕತ್ತೈತಿ. ನಾವು ಒಂದು ಪಟ್ಟು ಬಿಟ್ಟು ಮತ್ತೊಂದು ಪಟ್ಟು ಸ್ಕ್ರೀನ್ ವಿಡಿಯೋ ಮಾಡಿನು, ಅದು ಯಾಕೋ ತೋರಿಸಲೇ ಇಲ್ಲ. ಕೊನೆಗೂ ಆ ರೀತಿ ನೀವು ಜಿ ಫೈವ್ ಆ್ಯಪ್ ಓಪನ್ ಮಾಡಿಕೊಂಡು ಅಲ್ಲಿ ಮಾಡಿ ಸರಿಗಮ ಅಂತ ಸರ್ಚ್ ಮಾಡಿ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಹಾಕಿದ್ರಿ ಅಂದ್ರೆ ಫಸ್ಟ್ ಅಲ್ಲಿ ತೋರಿಸ್ತೈತಿ ನಿಮ್ಗೆ. ಅಲ್ಲಿ ನಮ್ಮ ಕನ್ನಡದವ್ರದ, ತೆಲುಗದವ್ರದ, ಮರಾಠಿ ಅವ್ರದ ಬರ್ತಾವು. ನಮ್ಮ ಕನ್ನಡ ಅಲ್ಲಿ ನಿಮ್ಗೆ ಗೊತ್ತೈತಲ್ಲ, ಜಡ್ಜಸ್ಗಳು ಕಾಣೇ ಬಿಡ್ತಾರೆ ನಿಮ್ಗೆ. ಅರ್ಜುನ್ ಜನ್ಯ, ವಿಜಯ್ ಪ್ರಕಾಶ್, ರಾಜೇಶ್ ಕೃಷ್ಣ ಸರ್ ಅದ್ರ ಮ್ಯಾಗ ಕ್ಲಿಕ್ ಮಾಡಿದ್ರಂದ್ರೆ ಪೂರ್ತಿ ಎಪಿಸೋಡ್ಗಳು ತಳಗ ಇನ್ನು ಸ್ಟೆಪ್ ಆ್ಯಂಡ್ ಸ್ಟೆಪ್ ಅವ್ರು ವಾರ ವಾರ ಹಾಡಿದ ವಿಡಿಯೋಗಳನ್ನ ಡೌನ್ಲೋಡ್ ಮಾಡ್ಕೊತ ಹೋಗ್ತಾರೆ. ನಿಮಗೆ ಟೈಮ್ ಸಿಕ್ಕಾಗ ಫ್ರೀ ಇದ್ದ ಟೈಮ್ನಾಗ ಅದು ನೋಡ್ಕೊಳ್ರಿ. ನನಗೆ ಗೊತ್ತಿರೋ ಪ್ರಕಾರನ ಜಿ ಕನ್ನಡ ವಾಹಿನಿ ಒಳಗನ ಜಿ ಫೈವ್ದಾಗ ಆ್ಯಪ್ನಾಗ ಯಾವ ರೀತಿ ನೋಡ್ಬೇಕು ಅನ್ನೋದು ನನಗೆ ಗೊತ್ತಿದ್ದಷ್ಟು ಮಾಹಿತಿನ ನಿಮ್ಮಿದ್ರಿಗೆ ಹಂಚ್ಕೊಂಡೀನಿ. ಮತ್ತು ಹೆಚ್ಚಿನ ಮಾಹಿತಿ ಯಾರಾದ್ರೂ ಮತ್ತು ನಿಮಗೆ ಯಾರಾದ್ರೂ ವಿಡಿಯೋದೊಳಗೆ ತೋರಿಸ್ಕೊಡ್ತಾರೋ. ಇದೇ ರೀತಿ ಬಾಳು ಬೆಳಗುಂದಿ ವಿಡಿಯೋಗಳಿಗೆ ಅಪ್ಡೇಟ್ಗಳಿಗೋಸ್ಕರ ನಮ್ಮ ಚಾನಲ್ ಮತ್ತೊಮ್ಮೆ ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತಾನೆ ಸ್ನೇಹಿತರೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.